ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದೇನೆ ನೋಡ್ರಿ. ಇವತ್ತಿನ ವಿಡಿಯೋಕ್ಕೆ ಬಹಳ ಜನ ವೇಟ್ ಮಾಡಕತ್ತೀರಿ ಅಂದ್ಕೊಳ್ತೀನಿ ನಾನು. ಇನ್ನೂ ಜಾಸ್ತಿ ದಿನ ಕಾಯ್ಸಲ್ಲ, ಇವತ್ತಿನ ವಿಡಿಯೋ ಶೇರ್ ಮಾಡ್ಕೊಂಡ್ರಾಯ್ತು ಅಂತ ಇವತ್ತು ಹಾಕ್ತಾ ಇದ್ದೀನಿ ನೋಡ್ರಿ. ಹಾಗೆ ಇವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಯಾಕೆ ಅಂತ ನಿನ್ನೆ ವಿಡಿಯೋ ನೋಡಿದರಿಗೆ ಗೊತ್ತಿರ್ತತಿ. ಯಾಕಂದ್ರೆ ಇವತ್ತು ಊರಿಗೆ ಹೊರಟಿದ್ವಿ ನಾವು, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಎದ್ದಿದ್ದೆ. ಎದ್ದ ತಕ್ಷಣ ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಬಂದೆ. ಊರಿಗೆ ಹೋಗುವಾಗ ಹಾಗೆ ಹೋಗೋದು ಬೇಡ, ದೀಪ ಹಚ್ಚಿ ದೇವ್ರ ಮುಂದೆ ದೀಪ ಹಚ್ಚಿ ಹೋದ್ರಾಯ್ತು ಅಂತ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲಿ ದೇವರಿಗೆ ದೀಪ ಹಚ್ಚಕತ್ತೀನಿ ನಾನು. ನಾವು ಎಲ್ಲಿಗಾದರೂ ಹೋಗ್ಬೇಕಂದ್ರೆ ಈ ಥರ ಹೊರಗಡೆ ದೇವ್ರ ಆಶೀರ್ವಾದ ಬೇಕಾಗ್ತತಿ. ಯಾಕಂದ್ರೆ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಮನೆಗೆ ಬರೋದು ಮುಖ್ಯ ಆಗ್ತತಿ. ಅದಕ್ಕೋಸ್ಕರ ನಾನು ಹೊರಗಡೆ ಹೋಗೋದಿದ್ರಪ್ಪ ಅಂದ್ರೆ ಬೆಳಗ್ಗೆ ಅದು ಎಷ್ಟೇ ಟೈಮ್ ಹಿಡೀಲಿ ದೇವ್ರ ಮುಂದೆ ದೀಪ ಹಚ್ಚೇ ಹೋಗೋದು ನಾವು ಹೊರಗಡೆ. ಇದನ್ನೆಲ್ಲ ಒಬ್ಬೊಬ್ಬರು ಮೂಢನಂಬಿಕೆ ಅನ್ಕೋತಿರ್ತಾರೆ, ಅದು ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು. ಯಾರ ನಂಬಿಕೆನೂ ಯಾರು ಸಹ ಪ್ರಶ್ನೆ ಮಾಡೋ ಹಕ್ಕು ಇವಾಗ ಯಾರಿಗೂ ಇಲ್ಲ ಅನ್ಕೋತೀನಿ ನಾನು. ಮೊದಲಿದ್ದನು ನಾನು ಕೆಲವೊಂದು ಆಚರಣೆಗಳನ್ನು ನಡೆಸ್ಕೋತಾ ಬಂದಿದ್ದೀನಿ. ಅದನ್ನು ಸಡನ್ನಾಗಿ ಬಿಡೋದು ನನಗೆ ಅಷ್ಟಿಷ್ಟ ಆಗಲ್ಲ. ಯಾಕಂದ್ರೆ ನನ್ನ ನಂಬಿಕೆನ ನಾನು ಬಿಟ್ಟು ಜೀವನ ಮಾಡೋಕೆ ನನ್ನಿಂದ ಆಗಲ್ಲ. ಅದಕ್ಕೋಸ್ಕರ ನಾನು ನನಗೆ ಯಾವ ಥರ ಇಷ್ಟ ಆಗ್ತೈತೆ ಆ ಥರ ಬದುಕಕ್ಕೆ ಇಷ್ಟಪಡ್ತೇನೆ ನಾನು ಅಷ್ಟೇ.
ಬೆಳಗ್ಗೆ ಬೇಗ ಎದ್ದರೂ ಸಹ ನಾವು ಹೊರಡೋ ಅಷ್ಟೊತ್ತಿಗೆ ಬೆಳಗ್ಗೆ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸಲ ಈ ಥರ ಆಗ್ತೈತಿ. ಯಾಕಂದರೆ ಚಿಕ್ಕ ಮಕ್ಕಳು ಇಟ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗೋದಂದ್ರೆ ಅಷ್ಟು ಸುಲಭ ಅಲ್ಲ. ಮಕ್ಕಳನ್ನೆಲ್ಲ ಎಬ್ಬಿಸಿ ಕ್ಲೀ ಅವರಿಗೆ ಸ್ನಾನ ಮಾಡಿಸಿ ಅವ್ರನ್ನ ರೆಡಿ ಮಾಡಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗೋತ್ತಿಗೆ ಸ್ವಲ್ಪ ಲೇಟನ ಆಗೋತು. ಯಾಕಂದರೆ ಹೇಗಿದ್ರೂ ಟೈಮ್ ಆಗಿಬಿಟ್ಟೈತಿ, ಮತ್ತೆ ಯಾಕೆ ಹೊರಗಡೆ ಎಲ್ಲ ಟಿಫನ್ ಮಾಡೋದು ಅಂತಂದು ನಾನು ಪುಳಿಯೋಗರೆ ಮಾಡಿಕೊಂಡೆ ಬೆಳಗ್ಗಿನ. ನಾವಷ್ಟೇ ಹೋಗ್ತಾ ಇಲ್ಲ, ನಮ್ಮ ಕಾಕಾರ ಫ್ಯಾಮ್ಲಿ ನಮ್ಮ ಫ್ಯಾಮ್ಲಿ ಕೂಡ ಹೋಗ್ತಾ ಇರೋದ್ರಿಂದ ಅವ್ರಿಗೂ ಆಗೋವಷ್ಟು ಪುಳಿಯೋಗರೆ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಇವಾಗ ನೋಡ್ಬೋದು ನಾವು ಊರು ಬಿಟ್ವಿ ಇವಾಗ.
ಹಾಗೆ ಇಲ್ಲಿ ನೋಡ್ತಿರ್ಬೋದು ನೀವು, Devika P U science college ಅಂತ ಐತಲ್ಲ, ಇದನ್ನೇ ಯಾಕೆ ತೋರ್ಸಾಕತ್ತೀನಿ ಅಂದ್ರೆ ಈ ಸ್ಕೂಲಲ್ಲಿ ನಮ್ಮ ಮನೆಯವರು ಓದಿದಾರ. ಅದಕ್ಕೋಸ್ಕರ ಹಾಗೆ ಬರುವಾಗ ರೋಡಲ್ಲಿ ವಿಡಿಯೋ ಶೂಟ್ ಮಾಡ್ಕೋತಾ ಬರ್ತಾ ಇದ್ನೆಲ್ಲ, ನಿಮಗೆ ಹೇಳಿದ್ರಾಯ್ತು ಅಂತ ತೋರಿಸಿದೆ ಅಷ್ಟೇ. ಇವಾಗ ರಾಣೆಬೆನ್ನೂರು ಬಿಟ್ವಿ. ಇವಾಗ ನಾವು ರಾಣೆಬೆನ್ನೂರು ಬಿಟ್ಟ ತಕ್ಷಣ ಇಲ್ಲಿ ನೋಡ್ಬೋದು ಹೈವೇಗೆ ರೀಚ್ ಆಕಕತ್ತೀವಿ. ನಾವು ಎಲ್ಲಿಗೆ ಹೊಂಟವಿ ಅಂತ ಇದುವರೆಗೂ ಹೇಳಿಲ್ಲ ನಿಮಗೆ, ಇನ್ನೂ ವೇಟ್ ಮಾಡಿಸಿದ್ರೆ ಬೈಕೋತೀರ ಅನ್ಕೋತೀನಿ ನಾನು. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದ್ರೆ ರಾಮನಾಥಪುರಕ್ಕೆ ಹೋಗ್ತಾ ಇರೋದು. ರಾಮನಾಥಪುರ ಅಂದ್ರೆ ಹಾಸನ ಡಿಸ್ಟಿಕ್ಕಲ್ಲಿರುವ ರಾಮನಾಥಪುರ. ಅಲ್ಲಿಗೆ ಯಾಕೆ ಹೋಗಕತ್ತೀವಿ ಅಂತ ಹೇಳ್ತೇನೆ ಇವಾಗ. ನನ್ನ ದೊಡ್ಡ ಮಗಳನ್ನ ನವೋದಯ ಟ್ಯೂಷನ್ಗೆ ಹಾಕಿದ್ದೆ ಅಂದಿದ್ನಲ್ಲ ನಾನು, ಅದು ಹಾಸನ ಡಿಸ್ಟಿಕ್ನಲ್ಲಿ ಅವರು ಹೊಳೆ ನರಸೀಪುರದ ಕ್ಲಾಸ್ ತಗೋತಾ ಇದ್ದಾರೆ ಅವರು ಸರು. ನಾವು ಆನ್ಲೈನ್ ಕ್ಲಾಸ್ ಕೊಡ್ಸಾಕತ್ತೀವಿ. ಯಾಕಂದ್ರೆ ಹಾಸನದಲ್ಲೇ ಬಿಡೋಕೆ ನಮಗೆ ಅಷ್ಟಿಷ್ಟ ಇಲ್ಲ ನಮ್ಮ ಮಗಳನ್ನ. ಅದಕ್ಕೋಸ್ಕರ ನಾನು ಆನ್ಲೈನ್ ಟ್ಯೂಷನ ಕೊಡಿಸಿದ್ರಾಯ್ತು ಅಂತಂದು ಹಾಕಿದ್ದೀವಿ. ಇವತ್ತು ಅಲ್ಲಿ ಫಂಕ್ಷನ್ ಇತ್ತು. ಇವತ್ತಂದ್ರೆ ಇವತ್ತಲ್ಲ, ನಾಳೆ ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ವಿ. ಹಿಂದಿನ ವರ್ಷದವರು ಏನು ಪಾಸ್ ಆಗಿದ್ರಲ್ಲ ಹುಡುಗರು, ಅವರಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಇಟ್ಟಿದ್ರು ಅಲ್ಲಿ ಹಾಸನ ಡಿಸ್ಟಿಕ್ಕು ರಾಮನಾಥಪುರದಲ್ಲಿ ಇಟ್ಟಿದ್ರು ಅವರು. ನವೋದಯ ಸರ್ ಪ್ರತಿಭಾ ಪುರಸ್ಕಾರ ಸಮಾರಂಭ ಅಂತಂದು ಈ ಹಿಂದಿನ ವರ್ಷ ಏನು ನವೋದಯಕ್ಕೆ ಸೆಲೆಕ್ಟ್ ಆಗಿರ್ತಾರೋ ಹುಡುಗರು ಅವ್ರಿಗೋಸ್ಕರ ಒಂದು ಫಂಕ್ಷನ್ ಅರೇಂಜ್ ಮಾಡಿದರು. ಎಲ್ಲರನ್ನೂ ಸಹ ಇನ್ವೈಟ್ ಮಾಡಿದರು. ಯಾಕಂದ್ರೆ ಇವಾಗ ಟ್ಯೂಷನಿಗೆ ಸೇರಿದ ಎಲ್ಲ ಹುಡುಗ್ರಿಗೂ ಕೂಡ ನಾವು ಆ ಥರ ಓದಿ ಚೆನ್ನಾಗಿ ಓದಿ ನಾವು ನವೋದಯಕ್ಕೆ ಸೆಲೆಕ್ಟ್ ಆಗ್ಬೇಕು ಅಂತ ಅವ್ರಿಗೂ ಮೋಟಿವೇಶನ್ ಆಗ್ತೈತಿ ಅಂತಂದು ಎಲ್ಲರಿಗೂ ಇನ್ವೈಟ್ ಮಾಡಿದರು. ಆಲ್ಮೋಸ್ಟ್ ಪ್ರತಿಯೊಬ್ಬರು ಅಲ್ಲಿಗೆ ಬಂದಿದ್ರು ಅನ್ಕೋತೀನಿ ನಾನು. ತುಂಬ ಚೆನ್ನಾಗಾಯಿತು ಫಂಕ್ಷನ್ನು. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಆ ಫಂಕ್ಷನ್ನ ಯಾವ ಥರ ಮಾಡಿದ್ರು ಏನು ಅಂತಂದು. ಹಾಗೆ ಹೋಗುವಾಗ ನಮಗೆ ಮಧ್ಯಾಹ್ನ ಊಟಕ್ಕೆ ಅಂತಂದು ಇಲ್ಲಿ ನಿಲ್ಲಿಸಿದ್ವಿ. ಬೆಳಗ್ಗೆ ತಿಂಡಿನ ಅಲ್ಲೇ ಮಾಡ್ಕೊಂಡು ಬಿಟ್ವಿ ನಾವು, ಟೈಮ್ ಆಗಿತ್ತು ಅಂತಂದು. ಇಲ್ಲಿ ಮಧ್ಯಾಹ್ನ ಊಟ ಮಾಡಿದ್ರಾಯ್ತು ಅಂದು. ಇಲ್ಲಿ ಯಾವುದಂದ್ರೆ ಚಿಕ್ಕ chikkamangaluru ಕಾಣ್ತತಿದು. chikkamangaluru ಹತ್ತಿರ ಒಂದು ತೋಟ ಇತ್ತು, ಅಡಿಕೆ ತೋಟ ಚೆನ್ನಾಗೈತಿ. ಅಲ್ಲಿ ಕುತ್ಕೊಂಡೆಲ್ಲ ಊಟ ಮಾಡೋಕೆ ಅಂತಂದು ನಮ್ಮ ಮನೆಯವರು ಇಲ್ಲೇ ಕಾರ್ ನಿಲ್ಲಿಸಿದ್ರು. ನಾವು ಮನೆಯಿಂದನ ಊಟ ತೊಗೊಂಡು ಬಂದಿದ್ವಿ. ಬೆಳಗ್ಗೆದು ಊಟಕ್ಕೆ ನಾನು ಮಾಡ್ಕೊಂಡು ಹೋಗಿದ್ದೆ ಪುಳಿಯೋಗರೆನ. ಮಧ್ಯಾಹ್ನ ಊಟಕ್ಕೆ ನಮ್ಮ ಕಾಕಾರು ಮಾಡ್ಕೊಂಡು ಬಂದಿದ್ರು. ಬುತ್ತಿ, ಶೇಂಗಾ ಚಟ್ನಿ ಎಲ್ಲ ತೊಗೊಂಡು ಬಂದಿದ್ರು ಅವರು.
ಎಲ್ಲರೂ ಅಡಿಕೆ ತೋಟದಲ್ಲಿ ಕುತ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿ ಆಮೇಲೆ ಸ್ವಲ್ಪ ಹೊತ್ತು ಇಲ್ಲೇ ವಾಕ್ ಮಾಡಿದ್ವಿ. ಊಟ ಮಾಡಿದ ತಕ್ಷಣ ಕಾರ್ ಹತ್ತಕ್ಕಾಗಲ್ಲ, ಎಲ್ಲರಿಗೂ ಗೊತ್ತಾ ಇರ್ತೈತಿ ಏನಾಗ್ತೈತಿ ಅಂದು. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಇಲ್ಲೇ ವಾಕ್ ಮಾಡಿ ಫೋಟೋ ಎಲ್ಲ ತೆಗೆಸ್ಕೊಂಡು, ಇಲ್ಲೆಲ್ಲ ಫುಲ್ ಹಸಿರು ಇತ್ತಲ್ಲ. ನಮ್ಮ ಕಡೆ ಎಲ್ಲ ಸ್ವಲ್ಪ ಮಳೆ ಕಡಿಮೆ, ಹಸಿರು ಕಡಿಮೆ ನಮ್ಮ ಕಡೆ. ಯಾಕಂದ್ರೆ ಹಾವೇರಿ ಸೈಡೆಲ್ಲ ಅಷ್ಟೊಂದು ಹಸಿರಾಗಿರಲ್ಲ. ಆದರೆ ಇಲ್ಲೆಲ್ಲ chikkamangaluru ಈ ಕಡೆ ಎಲ್ಲ ಜಾಸ್ತಿ ಹಸಿರಾಗಿರ್ತೈತಿ. ಆಲ್ಮೋಸ್ಟ್ ವೆದರು ಚೆನ್ನಾಗಿರ್ತೈತಿ ಇಲ್ಲಿ. ಇಲ್ಲೇ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡ್ಕೋತಾ ಫೋಟೋ ತೆಗೆಸ್ಕೋತಾ ಓಡಾಡ್ತಾ ಇದ್ವಿ. ಓಡಾಡಿದ ಮೇಲೆ ಸಾಕು, ಇನ್ನೂ ಟೈಮ್ ಆಗ್ತೈತಿ ಬರ್ರಿ ಅಂತಂದು ಕರ್ಕೊಂಡು ಹೋಗ್ತಾ ಇದಾರ ನಮ್ಮ ಮನೆಯವರು. ಇಲ್ಲಿ ಚಿಕ್ಕಮಂಗ್ಳೂರಾಗ ಮುಳ್ಳಯ್ಯನಗಿರಿ ಬೆಟ್ಟ ಚೆನ್ನಾಗೈತಿ ನೋಡಲಿಕ್ಕೆ ಅಂತ ಇದ್ರು. ಫೋಟೋ ಗೀಟೋ ತೆಗೆಸ್ಕೊಳಕ ಚೆನ್ನಾಗಿರ್ತೈತಿ ಅನ್ ಅಂತ ಇದ್ರು ಅಲ್ಲೆಲ್ಲ ಜನ. ನಮ್ಮ ಮನೆಯವರು ಹಾಗೆ ಅಂದರು, ಹೋಗ ನೀನು ಅಂದರು. ಆದ್ರೆ ಅಲ್ಲಿ ನೋಡ್ಬೋದು ಮಳೆ ಹನಿ ಬೀಳ್ತಾ ಇತ್ತು, ಹಂಗೆ ಸ್ವಲ್ಪ ಸ್ವಲ್ಪ ಮಳೆ ಹನಿ ಸ್ಟಾರ್ಟ್ ಆಗಕತ್ತಿತ್ತು. ಬೇಡ, ಚಿಕ್ಕ ಮಗಳನ್ನ ಇಟ್ಕೊಂಡು ಅಲ್ಲಿ ಬೆಟ್ಟ ಎಲ್ಲ ಹತ್ತೋದು ಸರಿಯಲ್ಲ ಅಂತಂದು ಬೇಡ ಅಂತಂದು ಹಾಗೆ ಹೋದ್ವಿ. ಆ ಕಡೆ ಈ ಕಡೆ ವ್ಯೂಸ್ ನೋಡ್ಕೋತಾ ಸ್ವಲ್ಪ ಸುಸ್ತಾದಾಗ ಗಾಡಿ ನಿಲ್ಲಿಸಿ ಸ್ವಲ್ಪ ಹೊತ್ತು ವಾಕ್ ಮಾಡೋದು, ಫೋಟೋ ತೆಗೆಸ್ಕೊಳೋದು ಹಾಗೆ ಮಾಡ್ತಾ ಹೋಗ್ತಾ ಇದೀವಿ ಇವಾಗ.
ನಾವು ಏನು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ ಅಂದ್ರೆ, ನಾಳೆ ಫಂಕ್ಷನ್ ಇರೋದದು ನವೋದಯ ಫಂಕ್ಷನ್ನು. ಅದಕ್ಕೋಸ್ಕರ ಇವತ್ತು ಫಸ್ಟ್ ನಾವು ಹಾಸನ ಕಡೆ ಹೋಗ್ಬೇಕಂದ್ರೆ ಭಾಳ ದೂರ ಆಗ್ತತಿ. ಸುಮ್ಮನೆ ಹಾಗೆ ಹೋಗೋದು ಬೇಡ, ಏನಾದರೂ ಪ್ಲೇಸ್ಗಳನ್ನು ನೋಡ್ಕೋತಾ ಹೋಗೋಣ. ಇಲ್ಲಾಂದ್ರೆ ಸುಮ್ಮನೆ ವೇಸ್ಟ್ ಆಗ್ತತಿ ನಾವು ಹೋಗಿದ್ದು. ಇಲ್ಲಿದ್ದ ಅಲ್ಲಿಗೆ ಎಷ್ಟು ದೂರ ಅಂತಂದು ಎಲ್ಲರಿಗೂ ಗೊತ್ತಿರ್ತತಿ, ನಮ್ಮ ಹಾವೇರಿ ಇದ್ದ ಹಾಸನ ಎಷ್ಟು ದೂರ ಅಂತಂದು. ಸುಮ್ಮನೆ ಹಾಗೆ ಹೋಗೋದು ಬೇಡ, ಏನಾದರೂ ಪ್ಲೇಸ್ ನೋಡ್ಕೋತಾ ಹೋಗೋಣ, ಹೋಗಿದ್ಕೂ ಒಂದು ಸಾರ್ಥಕ ಆಗ್ತತಿ ಅಂತಂದು. ಹಾಗೆ ಏನು ಪ್ಲ್ಯಾನ್ ಮಾಡಿದ್ವಿ ಅಂದ್ರೆ, ನಾವು ಇಲ್ಲಿ chikkamangaluru ಆಗ ಏನು ಮುಳ್ಳಯ್ಯನಗಿರಿ ಬೆಟ್ಟ ಅದನ್ನು ನೋಡಿ ಹೋದ್ರಾಯ್ತು ಅಂತ ಫಸ್ಟ್ ಪ್ಲ್ಯಾನ್ ಮಾಡಿದ್ವಿ. ಆದ್ರೆ ಅಲ್ಲಿ ಹೋದ್ಮೇಲೆ ಅನ್ನಿಸ್ತು ಯಾಕೋ ಚಿಕ್ಕ ಮಗಳನ್ನ ಇಟ್ಕೊಂಡು ಹೋಗೋದು ಕಷ್ಟ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಬೇಡ ಅಂದು ಅಲ್ಲೇ ಸಣ್ಣ ಪುಟ್ಟ ವ್ಯೂಸ್ ಇದ್ದಿದ್ದ ಕಡೆ ಹೋಗಿ ಫೋಟೋ ಗೀಟೋ ತೆಗೆಸ್ಕೊಂಡು ಸ್ವಲ್ಪ ಹೊತ್ತು ಸುತ್ತಾಡಿ ಆಮೇಲೆ ನಾವು ಡೈರೆಕ್ಟ್ ಹಾಸನ ಕಡೆನ ಹೋದ್ವಿ. ಅಲ್ಲಿ ಸೊ ಹಳೇಬೀಡು ಬೇಲೂರು ಐತಲ್ಲ, ಅಲ್ಲಿ ಬೇಲೂರಿಗೆ ಹೋದ್ರಾಯ್ತು. ಒಂದು ಹಳೇಬೀಡು ಬೇಲೂರು ಎರಡೂ ನೋಡೋಕೆ ಇವತ್ತಾಗಲ್ಲ ಅಂತ ಗೊತ್ತಾಗಿತ್ತು. ಯಾಕಂದ್ರೆ ಅಲ್ಲಿಲ್ಲೇ ಅಲ್ಲಿಲ್ಲಿ ಸ್ಟಾಪ್ ಮಾಡ್ಕೋತಾ ಭಾಳ ಟೈಮ್ ವೇಸ್ಟ್ ಮಾಡಿಬಿಟ್ಟಿದ್ವಿ ನಾವು. ಅದಕ್ಕೆ ಬೇಲೂರು ಒಂದು ನೋಡೋಕ್ಕಾಗ್ತೈತಿ, ನೋಡಿಕೊಂಡು ಡೈರೆಕ್ಟ್ ರಾಮನಾಥ್ಪುರಕ್ಕೆ ಹೋಗಿ ಸ್ಟೇ ಮಾಡಿದ್ರಾಯ್ತು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನಾವು. ಇಲ್ಲಿ ನೋಡ್ರಿ ಟರ್ನ್ಸ್ ಯಾವ ಥರ ಅದಾವ ಅಂತಂದು, ಎದುರುಗಡೆ ಗಾಡಿ ಬಂದ್ರೆ ಭಯನ ಆಗ್ತೈತಿ, ಆ ಥರ ಟರ್ನ್ಸ್ ಅದಾವ ಇಲ್ಲಿ. ಈ ಕಡೆ ಎಲ್ಲ ರೋಡ್ಗಳು ಹಿಂಗೆ ಅನಿಸ್ತೈತಿ ಜಾಸ್ತಿ. ನಮ್ಗಂತೂ ಭಯ ಆದಂಗೆ ಆಗಕತ್ತಿತ್ತು ಈ ರೋಡ್ಗಳು ನೋಡಿ ನೋಡಿ. ಇಲ್ಲಿ ಕೋತಿಗಳು ಕೂತಿದ್ವು, ಹಾಗೆ ನೋಡ್ತಾ ಇದ್ರು ನಮ್ಮ ಹುಡುಗರೆಲ್ಲ. ನಮ್ಮ ಕಾಕನ ಮಕ್ಕಳು ಚಿಕ್ಕವ್ರದಾರ ಅವರು ಇಬ್ಬರು, ಇನ್ನು ನನ್ನ ಮಕ್ಕಳು ಚಿಕ್ಕವ್ರದಾರ. ಅವರು ಕೋತಿಗಳನ್ನ ನೋಡ್ಕೋತಾ ಸ್ವಲ್ಪ ಗಾಡಿ ನಿಲ್ಲಿಸು ಪಪ್ಪ ನಾವು ನೋಡ್ತೇವೆ ಅಂತ ಇದ್ದರು. ಪಾಪ ಅವು ಏನಾದರೂ ಕೊಡ್ತಾರೇನೋ ಅಂತ ನೋಡ್ತಾ ಇದ್ವು. ನಾವು ಬೇರೆ ಏನೂ ತಗೊಂಡು ಬಂದಿರಲಿಲ್ಲ, ಹಣ್ಣು ಗಿಣ್ಣು ಏನೂ ತಂದಿರಲಿಲ್ಲ. ಹಾಗೆ ಹೋದ್ವಿ ನಾವು. ಪಾಪ ಅನ್ಸಕತ್ತಿತ್ತು ಕೋತಿಗಳನ್ನ ನೋಡಿ. ನಾವು ಹೂವು ಕಾರ್ ನಿಲ್ಸಿದ ತಕ್ಷಣ ಎಲ್ಲ ಕೋತಿಗಳು ಬಂದು ಹಾಗೆ ಕಿಟಕಿ ಹತ್ರ ನೋಡ್ತಾ ಇದ್ವು, ಏನಾದರೂ ಕೊಡ್ತಾರೇನೋ ಅಂತಂದು. ನಾವು ಬೇರೆ ಏನೂ ತಗೊಂಡು ಹೋಗಿರಲಿಲ್ಲ. ಅದನ್ನ ನೋಡಿ ಭಾಳ ಬೇಜಾರಾಗಕತ್ತಿತ್ತು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸರಿ ಈ ಥರ ಆಗ್ತಿರ್ತೈತಿ. ಹಾಗೆ ಇವತ್ತಿನ ದಿನ ನಾವು chikkamangaluru ಲ್ಲಿ ಏನೇನೆಲ್ಲ ವ್ಯೂಸ್ ನೋಡೋಕ್ಕಾಗ್ತೈತಿ ನಮ್ಮಿಂದ ಅಷ್ಟು ನೋಡಿಕೊಂಡು, ಬೇಲೂರು ಒಂದು ನೋಡಿಕೊಂಡು ರಾಮನಾಥ್ಪುರಕ್ಕೆ ಹೋಗಿ ಸ್ಟೇ ಮಾಡೋಣ ಅಂತಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನೆಕ್ಸ್ಟ್ ಡೇ ಏನಪ್ಪ ಅಂದ್ರೆ ನವೋದಯ ಫಂಕ್ಷನ್ ಬೆಳಗ್ಗಿನ ಸ್ಟಾರ್ಟ್ ಆಗ್ತೈತಿ. ಆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಸುತ್ತಾಡೋಕ್ಕೆಲ್ಲ ಅಷ್ಟೊಂದು ಆಗಲ್ಲ ಅಂತ ಗೊತ್ತಿತ್ತು. ಆದ್ರೆ ಯಾವುದಾದ್ರೂ ಒಂದು ಪ್ಲೇಸ್ ನೋಡಿಕೊಂಡು ಎಲ್ಲಾದರೂ ಸ್ಟೇ ಮಾಡಿಕೊಂಡು ಅದಾದಮೇಲೆ ನೆಕ್ಸ್ಟ್ ಡೇ ನಾವು ಸ್ವಲ್ಪ ಹುಡುಗರಿಗೋಸ್ಕರ ಎಲ್ಲಾದರೂ ಬೀಚಿಗೆ ಕರ್ಕೊಂಡು ಹೋದ್ರಾಯ್ತು, ಅವರು ಕೂಡ ಎಂಜಾಯ್ ಮಾಡ್ತಾರೆ ಅಂತಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಒಂದು ಮೂರು ದಿನ ಅಂತಂದು ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ವಿ ನಾವು. ಹಾಗೆ ಫಂಕ್ಷನು ಆಗ್ತೈತಿ, ಈ ಕಡೆ ಟ್ರಿಪ್ ಆದಂಗೂ ಆಗ್ತೈತಿ ಅಂತಂದು ಅದೇ ಥರ ಪ್ಲ್ಯಾನ್ ಪ್ರಕಾರನ ಎಲ್ಲವೂ ಕೂಡ ನೀಟಾಗಿ ಆಯಿತು.
ಈ ಥರ ಘಾಟ್ ಸೆಕ್ಷನ್ನಾಗ ರೋಡ್ಗಳನ್ನ ನೋಡೋಕೆ ಎಷ್ಟು ಚಂದನ ಅಷ್ಟು ಭಯಂಕರ ಕೂಡ ಹೌದು ಅನ್ನಿಸ್ತು. ಯಾಕಂದ್ರೆ ಈ ಕಾರಲ್ಲಿ ಈ ಕಡೆ ಇದ್ದವ್ರು ಆ ಕಡೆ ಹೋಗ್ತಿದ್ವಿ, ಆ ಕಡೆ ಇದ್ದವ್ರು ಈ ಕಡೆ ಹೋಗ್ತಿದ್ವಿ, ಆ ಥರ ಟರ್ನಿಂಗ್ಸ್ ಇದ್ವು. ಇನ್ನು ಇದು ಕಡಿಮೆ, ಇನ್ನು ಮುಂದೆ ಇರೋದು ಇನ್ನೂ ಜಾಸ್ತಿನೇ ಐತಿ. ಇದು ಇನ್ನು ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಟರ್ನಿಂಗ್ಸ್ ರೋಡು. ಇದಕ್ಕೆ ಈ ನಮ್ನಿ ಭಯ ಪಟ್ರೆ ಇನ್ನು ಮುಂದೆ ದೊಡ್ಡ ದೊಡ್ಡ ರೋಡ್ ಐತಿ ಬರ್ರಿ ಅನ್ನಕತ್ತಿದ್ರು ನಮ್ಮ ಮನೆಯವರು. ಇಲ್ಲಿ ನೋಡ್ಬೋದು ಯಾವ ಥರ ಎಲ್ಲ ಕಡೆನೂ ಹಸಿರು, ಎಲ್ಲಿ ನೋಡಿದ್ರು ಹಸಿರು. ವಾವ್, ನೋಡಿ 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 ಹಸಿರನ್ನ ಕಣ್ಣು ತುಂಬಿಸ್ಕೊಂಡ ಬಂದ್ವಿ ನಾವು ಅಲ್ಲಿ. ಅಷ್ಟು ಚೆನ್ನಾಗಿತ್ತು ವ್ಯೂಸ್ ಎಲ್ಲ chikkamangaluru ಲ್ಲಿ. ಯಾಕಂದ್ರೆ chikkamangaluru ಲ್ಲಿ ಜಾಸ್ತಿ ಮಳೆ ಬರ್ತಾ ಇರ್ತೈತಿ, ನಮ್ಮ ಕಡೆ ಹೋಲ್ಸಿದ್ರೆ ಇಲ್ಲಿ ಮಳೆ ಪ್ರಮಾಣ ಜಾಸ್ತಿ. ಅದಕ್ಕೋಸ್ಕರ ಯಾವಾಗಲೂ ಹಚ್ಚ ಹಸಿರಿದ್ದ ತುಂಬಿರ್ತೈತಿ chikkamangaluru. ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿರ್ತೈತಿ. ನಮಗೆ ಎಲ್ಲಿ ನೋಡಿದ್ರು ಕಾಡು, ಮರ, ಗಿಡ, ಎಲ್ಲೂ ಸಹ ನೆಲ ಗ್ಯಾಪ ಇರಲ್ಲ ಇಲ್ಲಿ. ಆಲ್ಮೋಸ್ಟ್ ಒಂದು ಸ್ವಲ್ಪ ಜಾಗ ಇದ್ದರೂ ಅಲ್ಲಿ ಗಿಡಗಳು ಹುಟ್ಕೊಂಡಿರ್ತಾವೆ, ಅಷ್ಟು ಚೆನ್ನಾಗೈತಿ ವ್ಯೂಸ್. ಹಾಗೆ ಹೋಗ್ತಾ ಹೋಗ್ತಾ ಎಲ್ಲಿ ನೋಡಿದ್ರು ರೆಸಾರ್ಟ್, ಎಲ್ಲಿ ರೋಡ್ ತುಂಬ ರೆಸಾರ್ಟ್. ಸುಮ್ಮನೆ ಆ ಕಡೆ ಈ ಕಡೆ ನೋಡಿದ್ರೆ ಸಾಕು, ದಾರಿ ದಾರಿಗೆ ಒಂದೊಂದು ರೆಸಾರ್ಟ್ ಆಗ್ಬಿಟ್ಟವು ಇಲ್ಲಿ chikkamangaluru ಲ್ಲಿ. ಯಾಕಂದ್ರೆ ಸಿಟಿ ಕಡೆ ಎಲ್ಲ ಇದ್ದಿದ್ದು ಬೇಜಾರಾಗಿರ್ತೈತಲ್ಲ, ಈ ಕಡೆ ಬೆಂಗಳೂರು ಸೈಡ್ನವರು, ಮೈಸೂರು ಸೈಡ್ನವರು ಬರೇ ಮನೆಗಳನ್ನ ಬಿಟ್ಟರೆ ಅಲ್ಲಿ ಏನೇನು ನೋಡೋಕೆ ಸಿಗೋದ ಇಲ್ಲ. ಅವರು chikkamangaluru ಇಗೆ ಬಂದ್ರೆ ಸ್ವಲ್ಪ ಒಂದಿನ ಎರಡು ದಿನ ಸ್ಟೇ ಮಾಡಿಕೊಂಡು ಇಲ್ಲಿ ಪ್ರಕೃತಿನ ಎಂಜಾಯ್ ಮಾಡೋಕ್ಕೋಸ್ಕರ ಬರ್ತಿರ್ತಾರೆ. ಅಂಥವ್ರಿಗೋಸ್ಕರ ಈ ಥರ ಎಲ್ಲ ರೆಸಾರ್ಟ್ ಮಾಡಿರ್ತಾರೆ. ಒಂದು ರೆಸಾರ್ಟಿಗೆ ಹೋಗಿದ್ವಿ. ಇಲ್ಲಿ ನೋಡ್ಬೋದು ನೀವು ಯಾವ ಥರ ಮಾಡಿದಾರ ಇದನ್ನು ಅಂತಂದು. ಫುಲ್ ಹುಲ್ಲಿನಿದ್ದನ ಫುಲ್ ಕವರ್ ಮಾಡಿಬಿಟ್ಟಿದಾರ. ಒಂದು ಹುಡುಗಿ ಮಲ್ಕೊಂಡ ಥರ ಒಂದು ಕೆತ್ತನೆ ಮಾಡಿ, ಅದು ಕಲ್ಲಿನಿಂದ ಕೆತ್ತನೆ ಮಾಡಿ ಆಮೇಲೆ ಅವ್ರ ಮೇಲೆ ಹುಲ್ಲು ಬೆಳೆಯೋ ಥರ ನೀಟಾಗಿ ಕವರಿಂಗ್ ಮಾಡಿದಾರ. ಮಸ್ತ್ ಇತ್ತು ಇದು ರೆಸಾರ್ಟ್ ಮಾತ್ರ. ನಾವು ಹಾಗೆ ಹೊರಗಡೆ ಹೋಗಿ ಆ ವ್ಯೂಸ್ ಎಲ್ಲ ನೋಡಿ ಸ್ವಲ್ಪ ಫೋಟೋ ಗೀಟೋ ಎಲ್ಲ ತೆಗೆಸ್ಕೊಂಡು ಇಲ್ಲೇ ಒಂದು ಕಾಫಿದು ಇದು ಇತ್ತು, ಕಾಫಿ ಕುಡ್ಕೊಂಡು, ಯಾಕಂದ್ರೆ ಹನಿ ಹನಿ ಮಳೆ ಬರ್ತಾ ಇತ್ತು ಈ ಟೈಮಲ್ಲಿ, ಸ್ವಲ್ಪ ಕಾಫಿ ಕುಡಿದ್ರೆ ಚೆನ್ನಾಗಿರ್ತೈತಿ ಅಂತ ಕಾಫಿ ಕುಡಿದ್ವಿ. ಇದು siri nature result ಅಂತ ಏನೋ ಇತ್ತು, ಚೆನ್ನಾಗಿತ್ತು. ಅಲ್ಲೇ ನಾವು ಹೋಗೋ ದಾರಿಯಲ್ಲಿ ಸಿಕ್ಕಿತ್ತು ಈ ರೆಸಾರ್ಟ್. ಹಾಗೆ ಸ್ವಲ್ಪ ಕಾಫಿ ಗಿಫಿ ಕುಡ್ಕೊಂಡು ಹೊರಟ್ರಾಯ್ತು ಅಂತಂದು ಬಂದಿದ್ವಿ. ಚೆನ್ನಾಗೈತೆ ಅಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ನಾವು ಹೊರಟಿವಿ ಇಲ್ಲಿಂದ.
ಎಲ್ಲಿ ನೋಡಿದರೂ ಮಳೆ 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 ಬರ್ತಾನೆ ಇತ್ತು. ಹನಿ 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 ಮಳೆ ಬರ್ತಾ ಇತ್ತು. ಅದ್ರ ನಡುವೆ ವೆದರ್ ಕೂಡ ಸೂಪರಾಗಿತ್ತು. ಅತಿ ಚಳಿನೂ ಆಗ್ತಿರ್ಲಿಲ್ಲ, ಒಂಥರ ಚೆನ್ನಾಗಿತ್ತು ತಣ್ಣಗೆ ವೆದರು. ನಡಿ ನಡುವೆ ಕಾರ್ ನಿಲ್ಲಿಸ್ಕೊಂಡು ಫೋಟೋ ತಕ್ಕೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ಕೋತಾ ಮಾಡ್ಕೋತಾ ಹೋಗ್ತಾಯಿದ್ವಿ. ಸ್ವಲ್ಪನೂ ಬೇಜಾರಾಗಲಿಲ್ಲ. ಇಷ್ಟು ದೂರ ಬಂದ್ವಿ ಅಂತ ಅನ್ನಿಸ್ಲೂ ಇಲ್ಲ, ಸುಸ್ತು ಆಗಲಿಲ್ಲ ನಮಗೆ.
ಫುಲ್ ಎಂಜಾಯ್ ಮಾಡ್ಕೋತಾ ಅಲ್ಲಲ್ಲಿಗೆ ಕಾರ್ ನಿಲ್ಲಿಸ್ಕೋತಾ ಟೀ ಕಾಫಿ ಕುಡಿತಾ ತಿಂತಾ ನಿಧಾನಕ್ಕೆ ಬಂದ್ವಿ ನಾವು. ಏನೂ ಅವಸರ ಮಾಡ್ಕೊರ್ಲಿಲ್ಲ, ಯಾಕಂದ್ರೆ ಮಕ್ಕಳಿದ್ದಾರೆ, ನಿಧಾನಕ್ಕೆ ಹೋದ್ರಾಯ್ತು ಅಂತಂದು ನಿಧಾನಕ್ಕೆ ಬಂದ್ವಿ. ಇಲ್ಲಿ ನೋಡ್ಬೋದು ಬೇಲೂರು ಬಂದೇ ಬಿಡ್ತು.
ಇದಕ್ಕೂ ಮುಂಚೆ ನಾನು ಒಂದೆರಡು ಸರಿ ಬೇಲೂರಿಗೆ ಬಂದಿದ್ದೆ. ಯಾವಾಗಂದ್ರೆ ನಾನು ಸ್ಕೂಲ್ನಾಗ ಇದ್ದಾಗ ಒಂದು ಸರಿ ಬಂದಿದ್ದೆ, ಕಾಲೇಜ್ನಾಗ ಇದ್ದಾಗ ಒಂದು ಸರಿ ಬಂದಿದ್ದೆ. ಅವಾಗೆಲ್ಲ ಟ್ರಿಪ್ಪಿಗೆಲ್ಲ ಕರ್ಕೊಂಡು ಬರ್ತಿರ್ತಾರೆ ನೋಡ್ರಿ, ಆ ಥರ ಟ್ರಿಪ್ನ್ಯಾಗ ಬಂದದ್ದು. ಮದುವೆ ಆದಮೇಲೆ ಇದೇ ಫಸ್ಟ್ ನಾನು ಈ ಥರ ಬೇಲೂರಿಗೆ ಬಂದಿರೋದು. ಮದುವೆಕ್ಕಿಂತ ಮುಂಚೆ ಕಾಲೇಜ್ನಾಗ ಸ್ಕೂಲ್ನಾಗ ಇದ್ದಾಗ ಟ್ರಿಪ್ಪಿಗೆ ಬಂದಾಗ ಹುಡುಗರ ಜೊತೆಗೆ ಬಂದು ಇಲ್ಲೆಲ್ಲ ನೋಡ್ಕೊಂಡು ಹೋಗೇನಿ. ತುಂಬ ಚೆನ್ನಾಗಿ ನೆನಪೈತಿ. ಸ್ಕೂಲ್ ಕಡೆಯಿಂದ ಬಂದಾಗ ಅಷ್ಟೊಂದು ನೆನಪಿಲ್ಲ, ಕಾಲೇಜ್ನಾಗ ಇದ್ದಾಗ ಬಂದಿದ್ನಲ್ಲ ಅದು ಫುಲ್ ನೆನಪೈತಿ ನನಗೆ. ಹೊರಗಡೆಯಿಂದ ವ್ಯೂ ಈ ಥರ ಕಾಣ್ತೈತಿ ನೋಡ್ಬೋದು, ಗೋಪುರ ಯಾವ ಥರ ಐತೆ ಅಂತಂದು. ಇದು ಬೇಲೂರಿನಲ್ಲಿರೋದು ಚೆನ್ನಕೇಶ್ವರ ದೇವಾಲಯ. ಇದು ಯಾವ ಥರ ಕಲ್ಲಿಂದ ಕೆತ್ತನೆ ಐತೆ ಅಂತಂದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತಿ. ನನ್ನ ನನ್ಗೆ ಗೊತ್ತಿರಂಗೆ ಎಲ್ಲರೂ ಈ ದೇವಸ್ಥಾನಕ್ಕೆ ಆಲ್ಮೋಸ್ಟ್ ಬಂದಿರ್ತಾರ, ನೋಡಿರ್ತಾರ ಅನ್ಕೋತೀನಿ. ಎಷ್ಟು ನೀಟಾಗಿ ಕೆತ್ತನೆ ಮಾಡಿದಾರಂದ್ರೆ ಈ ದೇವಸ್ಥಾನ ಯಾಕೆ ಹೋಗಬೇಕು ಅನ್ನಿಸ್ತು ಅಂದ್ರೆ ನಮ್ಮ ಮಕ್ಕಳಿಗೆಲ್ಲ ಈ ದೇವಸ್ಥಾನ ತೋರಿಸ್ಬೇಕು ಅಂತ ನಂಗೆ ಆಸೆ ಇತ್ತು. ಅವಾಗೆಲ್ಲ ಕರೆಂಟ್ ಇರಲಿಲ್ಲ, ಮಿಷಿನ್ ಇರಲಿಲ್ಲ, ಏನೂ ಇರಲಿಲ್ಲ. ಒಂದು ನೈಟ್ ರಾತ್ರಿ ಆದ ತಕ್ಷಣ ಈ ಥರ ದೇವಾಲಯನ ಕೆತ್ತನೆ ಮಾಡಕತ್ತಿದ್ರಪ್ಪ ಅಂದ್ರೆ ಬೆಳಕು ಕರೆಯೋದ್ರಷ್ಟೊತ್ತಿಗೆ ಈ ದೇವಸ್ಥಾನ ಕೆತ್ತನೆ ಮಾಡಿ ಮುಗಿಸ್ಬಿಡ್ತಿದ್ರಂತ. ಅದು ಯಾವ ಥರ ಕರೆಂಟ್ ಇರಲಿಲ್ಲ, ಏನೂ ಇರಲಿಲ್ಲ, ಮಿಷಿನ್ ಇರಲಿಲ್ಲ. ಇಷ್ಟು ದೊಡ್ಡ ದೊಡ್ಡ ದೇವಸ್ಥಾನನ ಯಾವ ಥರ ಕೆತ್ತನೆ ಮಾಡ್ತಿದ್ರು ಅನ್ನೋದು ಒಂಥರ ಆಶ್ಚರ್ಯ ಅನ್ನಿಸ್ತೈತಿ. ಅದನ್ನೆಲ್ಲ ನಮ್ಮ ಮಕ್ಕಳಿಗೆ ಹೇಳಿದ್ರಾಯ್ತು, ತಿಳಿಸಿದ್ರಾಯ್ತು. ಇವಾಗೆಲ್ಲ ಇದ್ದು ನಾವು ಎಷ್ಟು ಬೇಜಾರು ಮಾಡ್ಕೋತೀವಿ ನಾವು ಒಂದೇನೋ ಕೆಲಸ ಮಾಡ್ಬೇಕಂದ್ರೆ. ಅವಾಗೆಲ್ಲ ಏನೂ ಅನುಕೂಲ ಇರಲಿಲ್ಲ, ಆದರೂ ಕೂಡ ಎಷ್ಟು ನೀಟಾಗಿ ಎಷ್ಟು ಶ್ರದ್ಧಾ ಭಕ್ತಿಯಿಂದ ಕೆಲಸ ಮಾಡ್ತಾಯಿದ್ರು ಅವಾಗಿನ ಕಾಲದವರು ಅಂತಂದು ಇದನ್ನ ನೋಡಿ ತಿಳ್ಕೊಬೇಕು ಅನ್ನಿಸ್ತೈತಿ. ನನಗೆ ಈ ಥರ ಐತಿಹಾಸಿಕ ಪ್ಲೇಸ್ಗಳನ್ನು ನೋಡ್ಬೇಕಂದ್ರೆ ತುಂಬ ಇಷ್ಟ ಆಗ್ತೈತಿ. ಹಾಗೆ ಹಿಂದಿನ ಕಾಲದವ್ರ ಬಗ್ಗೆ, ಅವ್ರು ಯಾವ ರೀತಿ ಜೀವಿಸ್ತಾಯಿದ್ರು, ಅವ್ರು ಯಾವ ರೀತಿ ಜೀವನ ಶೈಲಿ ಇತ್ತು, ಅದನ್ನೆಲ್ಲ ತಿಳ್ಕೊಬೇಕಂದ್ರೆ ಭಾಳ ಇಷ್ಟ ಆಗ್ತೈತಿ. ಆಲ್ಮೋಸ್ಟ್ ನಾನು
ಯೂಟ್ಯೂಬ್ನಲ್ಲಿ ಏನಾದರೂ ಸರ್ಚ್ ಮಾಡಿದರೆ ಅದನ್ನು ಮಾಡ್ತಿರ್ತೀನಿ. ಆವಾಗಿನ ಕಾಲದವ್ರು ಯಾವ ಥರ ಬದುಕ್ತಾಯಿದ್ರು, ಜೀವಿಸ್ತಾಯಿದ್ರು, ಅದನ್ನೆಲ್ಲ ತಿಳ್ಕೊಬೇಕು ಅಂತ ಭಾಳ ಇಷ್ಟ ಆಗ್ತಿರ್ತೈತಿ ನನಗೆ. ಇಲ್ಲಿ ನೋಡ್ಬೋದು ಯಾವ ಥರ ಐತಿ ಡಿಸೈನ್ ಅಂತಂದು. ಒಂಥರ ರಂಗೋಲಿ ಬಿಡಿಸ್ದಂಗೆ ಅಷ್ಟು ಸಣ್ಣ ಲೈನಲ್ಲಿ ಕೆತ್ತನೆ ಮಾಡಿದಾರೆ ಅವರು. ನೋಡ್ತಾ ಇದ್ದರೆ ಯಪ್ಪ ಯಾವ ಥರ ಕೆತ್ತನೆ ಮಾಡಿದಾರೆ ಇದನ್ನು ಅನ್ನಿಸ್ತಿರ್ತಿತ್ತು ಅಲ್ಲಿ ಕೂತಾಗ. ಹಾಗೆ ಅಲ್ಲಿ ಹೋಗಿ ಕೂತಾಗ ಎಷ್ಟು ತಂಪು ಇತ್ತಂದ್ರೆ ದೇವಸ್ಥಾನ ತಣ್ಣಗೆ. ಏನಾದರೂ ಹೊರಗಡೆ ಏನಾದರೂ ಬಿಸಿಲು ಇದ್ದಿದ್ರಪ್ಪ ಅಂದ್ರೆ, ಅದು ನಾವು ಹೋದಾಗ ಮಳೆ ಜಾಸ್ತಿ ಇತ್ತು, ಮಳೆಗಾಲದಾಗ ಹೋಗಿದ್ವಿ. ಏನಾದರೂ ಬಿಸಿ ಬೇಸಿಗೆಯಾಗ ಹೋಗಿದ್ರಪ್ಪ ಅಂದ್ರೆ ಒಳಗಡೆ ಕೂತ್ರೆ ಫುಲ್ ತಂಪು ಅನಿಸ್ತೈತಿ. ಯಾಕಂದರೆ ಕಲ್ಲಿಂದಲ್ಲ ಇದು, ಕಲ್ಲಿಂದು ಫುಲ್ ಕೆತ್ತನೆ ಇದು. ಇಲ್ಲಿ ಒಳಗಡೆ ಕೂತ್ರೆ ಒಂಥರ ತಣ್ಣಗೆ ಅನ್ಸತ್ತಿತ್ತು. ಇಲ್ಲಿ ನೋಡ್ಬೋದು ಹೊರಗಡೆ ಎಲ್ಲ ನಾನು ತೋರಿಸ್ತಾ ಇದ್ದೆ ಯಾವ ಥರ ಐತಿ ಅಂತಂದು. ಫುಲ್ಲು ಆನೆಗಳ ಸಾಲು ಯಾವ ಥರ ಮಾಡಿದಾರೆ ನೋಡ್ರಿ. ಈ ಥರ ಕೆತ್ತನೆ ಮಾಡ್ಬೇಕಂದ್ರೆ ಅವ್ರಿಗೆ ಎಷ್ಟು ಪೇಸೆನ್ಸ್ ಇದ್ದಿತ್ತು ಅನ್ನಿಸ್ತು ನನಗೆ. ಈ ಶಿಲ್ಪಗಳನ್ನು ನೋಡ್ತಾ ಇದ್ರೆ ಅವ್ರಿಗೆ ಎಷ್ಟು ತಾಳ್ಮೆ ಇದ್ದಿತ್ತು ಇದನ್ನೆಲ್ಲ ಕೆತ್ತನೆ ಮಾಡುವಾಗ ಅನ್ಸಕತ್ತಿತ್ತು ನನಗೆ. ಅಷ್ಟು ಎಳೆ ಎಳೆಯಾಗಿ ಕೆತ್ತನೆ ಮಾಡಿದ್ರು ಅವರು. ಏನಾದರೂ ನಾವು ಪೆನ್ನಲ್ಲಿ ಈ ಚಿತ್ರ ಒಂದು ಆನೆ ಚಿತ್ರ ಬಿಡಿಸಿ ಅಂದ್ರೆ ಅದಕ್ಕೆ ಎಷ್ಟು ಟೆನ್ಷನ್ ಮಾಡ್ಕೋತೀವಿ ನಾವು ಬಿಡಿಸ್ಲಿಕ್ಕೆ. ಅದು ಪೆನ್ಸಿಲಲ್ಲೇ ಬಿಡಿಸ್ಲಿಕ್ಕೆ ಎಷ್ಟು ಟೆನ್ಷನ್ ಮಾಡ್ಕೋತೀವಿ. ಅವರು ಕಲ್ಲಿನಿಂದ ಕೆತ್ತನೆ ಮಾಡ್ಯಾರ, ಅದು ಎಳೆ ಎಳೆಯಾಗಿ ಒಂಚೂರು ಆ ಕಡೆ ಈ ಕಡೆ ಆಗಿಲ್ಲ, ಅಷ್ಟು ನೀಟಾಗಿ ಕೆತ್ತನೆ ಮಾಡಿದಾರ ಅಂದ್ರೆ ಅವ್ರಿಗೆ ಎಷ್ಟು ತಾಳ್ಮೆ ಇತ್ತು ಆವಾಗ ಅಂತ ಅನ್ನಿಸ್ತು ನನಗೆ. ಇಲ್ಲಿ ಪ್ರತಿಯೊಂದು ಕೂಡ ಅಷ್ಟು ನೀಟಾಗಿ ಕೆತ್ತನೆ ಮಾಡಿದ್ರು. ನೋಡ್ತಾ ನೋಡ್ತಾ ನನಗೆ ವಾವ್ ಅನ್ಸಕತ್ತಿತ್ತು. ಹುಡುಗರು ಕೂಡ ಯಾ ಹೆಂಗಮ್ಮ ಇವರು ಹಿಂಗೆ ಈ ಥರ ಎಲ್ಲ ಚಿತ್ರ ಈ ಥರ ಶಿಲ್ಪಗಳನ್ನು ಕೆತ್ತನೆ ಮಾಡಿದಾರ ಅಂತ ಅಂತ ಇದ್ದರು. ನೋಡ್ಬೋದು ಇಲ್ಲಿ ಯಾವ ಥರ ಮಾಡಿದಾರ ಅಂತಂದು ನಿಮಗೆ ಹತ್ತಿರದಿಂದ ತೋರ್ಸಕತ್ತೀನಿ. ಕುದುರೆಗಳನ್ನು ಯಾವ ಥರ ಕೆತ್ತನೆ ಮಾಡಿದಾರ, ಈ ಥರ ಡಿಸೈನ್ಗಳನ್ನು ಮಾಡಿದಾರ. ಹಾಗೆ ಆಂಜನೇಯ ಎಲ್ಲ ಶಿಲಾ ಬಾಲಕಿಯರು ಆ ಥರ ಎಲ್ಲ ಎಷ್ಟು ನೀಟಾಗಿ ಕೆತ್ತನೆ ಮಾಡಿದಾರ. ಅದು ಒಂದು ರಾತ್ರಿಲೇ ಕೆತ್ತನೆ ಮಾಡ್ತಾ ಇದ್ರಂತ. ಅವಾಗೆಲ್ಲ ಒಂದು ದೇವಸ್ಥಾನ ಕಟ್ಬೇಕಂದ್ರೆ ರಾತ್ರಿ ಶುರು ಮಾಡಿದ್ರಪ್ಪ ಅಂದ್ರೆ ಬೆಳಕು ಕರಿಯೋದ್ರೊಳಗೆ ಈ ದೇವಸ್ಥಾನ ಮಾಡಿ ಮುಗಿಸಿ ಹೋಗ್ಬಿಡೋರಂತ. ಅದು ಎಷ್ಟು ಸ್ಪೀಡಾಗಿ ಮಾಡ್ತಾಯಿದ್ರು, ಹೇಗೆ ಮಾಡ್ತಾಯಿದ್ರು ಅದು ಎಲ್ಲ ನೆನೆಸ್ಕೊಂಡ್ರೆ ವಾವ್ ಅನ್ನಿಸ್ತೈತಿ.
ನನಗೇನು ಅನ್ನಿಸ್ತಪ್ಪ ಅಂದ್ರೆ ನಮಗೆಲ್ಲ ಯಾಕೆ ಈ ಥರ ಇವಾಗಿನ ಕಾಲಮಾನದ ಜನರಿಗೆ ಈ ಥರ ಎಲ್ಲ ಕೆಲಸ ಮಾಡಲಿಕ್ಕೆ ಯಾಕೆ ಆಗಲ್ಲ ಅಂತ ಅಂದ್ರೆ ಇವಾಗಿನ ಆಹಾರದ ಪರಿಸ್ಥಿತಿ ಆ ಥರ ಆಗಿಬಿಟ್ಟೈತಿ. ಎಲ್ಲ ಏನಪ್ಪ ರಾಸಾಯನಿಕ ಗೊಬ್ಬರ ಯೂಸ್ ಮಾಡಿಕೊಂಡು ಬೆಳೆದಿರ್ತಾರೆ ರೈತರು, ಅದನ್ನೇ ನಾವು ತಿಂತಾ ಇರ್ತೀವಿ.
ಪಾಪ ಇಲ್ಲಿ ರೈತರದ್ದು ತಪ್ಪಲ್ಲ, ನಾನು ರೈತರ ಮಗಳೇ ನಾನು. ಅವರು ರಾಸಾಯನಿಕ ಗೊಬ್ಬರ ಹಾಕಲಿಲ್ಲ ಅಂದ್ರೆ ಭೂಮಿ ನಮಗೆ ಬೆಳೆನ ಕೊಡೋದಿಲ್ಲ. ಯಾಕಂದ್ರೆ ಈಗಿನ ಮಣ್ಣಿನ ಪರಿಸ್ಥಿತಿ ಆ ಥರ ಆಗಿಬಿಟ್ಟೈತಿ, ಏನೂ ಮಾಡೋಕ್ಕಾಗಲ್ಲ. ರೈತರ ಕಡೆನೂ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಜನ ಕಡೆನೂ ಏನೂ ಮಾಡೋಕ್ಕಾಗಲ್ಲ, ಯಾರಿಂದ ಏನೂ ಮಾಡೋಕ್ಕಾಗಲ್ಲ, ಆ ಥರ ಆಗಿಬಿಟ್ಟೈತಿ ಇವಾಗಿನ ಕಾಲಮಾನ. ಆವಾಗೆಲ್ಲ ಏನಪ್ಪ ಅಂದ್ರೆ ರಾಸಾಯನಿಕ ಗೊಬ್ಬರ ಯೂಸ್ ಮಾಡ್ತಿರ್ಲಿಲ್ಲ. ಏನು ಸಗಣಿ ಗೊಬ್ಬರ ಅವಾಗೆಲ್ಲ ಇರ್ತಿತ್ತಲ್ಲ, ಆ ಗೊಬ್ಬರ ಯೂಸ್ ಮಾಡಿಕೊಂಡು ಬೆಳೆಗಳನ್ನು ಬೆಳೀತಾ ಇದ್ದರು. ಅದನ್ನೇ ನೀಟಾಗಿ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡು, ಅವಾಗೆಲ್ಲ ಪೌಡ್ರು ಸ್ಟೋರ್ ಮಾಡೋಕ್ಕೆಲ್ಲ ಆ ಪೌಡ್ರು ಈ ಪೌಡ್ರು ಏನೂ ಯೂಸ್ ಮಾಡ್ತಿರ್ಲಿಲ್ಲ. ಮಾಮೂಲಿ ಅವರು ನೆಲಮಾಳಿಗೆ ಅಂತ ಮಾಡ್ಕೋತಿದ್ರು. ಅಲ್ಲಿ ಎಲ್ಲ ಬೆಳೆದಂಥ ಬೆಳೆಗಳನ್ನು ಸ್ಟೋರ್ ಮಾಡಿಟ್ಕೊಂಡು ವರ್ಷ ಪೂರ್ತಿ ಊಟ ಮಾಡ್ತಾಯಿದ್ರು. ಅದು ಆದ್ರಿಂದನೇ ಅವರು ಫುಲ್ ಆರೋಗ್ಯವಾಗಿರ್ತಾಯಿದ್ರು, ಮಾನಸಿಕವಾಗಿ ದೈಹಿಕವಾಗಿ ಫುಲ್ ಆರೋಗ್ಯವಾಗಿರ್ತಾಯಿದ್ರು. ಇವಾಗಿನವ್ರಿಗೆ ಅಷ್ಟು ಆರೋಗ್ಯವಾಗಿರೋಕೆ ಸಾಧ್ಯನೇ ಇಲ್ಲ. ಒಬ್ಬರಲ್ಲ ಒಬ್ಬರಿಗೆ ಒಂದಲ್ಲ ಒಂದು ಕಾಯಿಲೆ ಇದ್ದೇ ಇರ್ತೈತಿ, ಆ ಥರ ಆಗಿಬಿಟ್ಟೈತಿ ಇವಾಗಂತೂ. ಯಾಕಂದ್ರೆ ಅಪೌಷ್ಟಿಕ ಆಹಾರದ ಸೇವನೆಯಿಂದ ಆಗ ಆಗ್ತೈತಿ ಅಂತ ನನಗೆ ಅನಿಸ್ತೈತಿ. ಇವಾಗಿಲ್ಲಿ ದೇವಸ್ಥಾನ ಎಲ್ಲ ನೋಡಿದ್ದಾದಮೇಲೆ ರಾಮನಾಥಪುರಕ್ಕೆ ಹೊಂಟವಿ. ಕತ್ಲಾಗೋಕ್ಕಿಂತ ಮುಂಚೆನೇ ಬೇಗ ಹೋಗಿ ಅಲ್ಲಿ ಸ್ಟೇ ಮಾಡಿದ್ರಾಯಿತು, ನಾಳೆ ಫಂಕ್ಷನ್ ಇರುತ್ತಲ್ಲ ಅದಕ್ಕೆ ಬೇಗ ಹೋಗಿ ಸ್ಟೇ ಮಾಡಿದ್ರಾಯಿತು ಅಂತ ಹೊಂಟೇವಿ ಇವಾಗ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಾಳೆ ಎಲ್ಲೆಲ್ಲೆಲ್ಲ ಹೋಗಿದ್ವಿ, ಫಂಕ್ಷನ್ ಹೇಗಾಯಿತು ಎಲ್ಲ ವಿಡಿಯೋ ಮಾಡಿ ಹಾಕ್ತೀನಿ. ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.